ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ ಆ ಭಾಷೆಯದೇ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಪಕ್ಷದ ವತಿಯಿಂದ ಗೆದ್ದ ಸಂಸದ, ಕುಟುಂಬದ ಸದಸ್ಯ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧವಾಗಿ ಇಂಥ ದೊಡ್ಡ ಆರೋಪ ಕೇಳಿ ಬಂದ ನಂತರದಲ್ಲಿ kumaraswamy ಅವರು ಮತ್ತೊಮ್ಮೆ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರನ್ನ ಅಮಾನತು ಮಾಡಬೇಕು ಅಂತ ಹೇಳಿ ನಿನ್ನೆಯೇ ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ಇದನ್ನೇ ದೊಡ್ಡ ಸುದ್ದಿ ಮಾಡೋಕೆ Congress ಕುತಂತ್ರ ಕೂಡ ಮಾಡಿತ್ತು ಅಂತ ಹೇಳಿ ಶಿವಮೊಗ್ಗದಲ್ಲಿ ಮಾಜಿ ಸಿಎಂ kumaraswamy ಹೇಳಿಕೆ ನೀಡಿದ್ದಾರೆ. ಪ್ರಜ್ವಲ್ದು ಎನ್ನಲಾದ ಪೆನ್ ಡ್ರೈವ್ ಸೃಷ್ಟಿಯಾಗಿದೆ ಎಲ್ಲಿ? ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ ಹೇಳಿ ಮತ್ತೊಮ್ಮೆ ಶಿವಮೊಗ್ಗದಲ್ಲಿ ಮಾಜಿ ಸಿಎಂ kumaraswamy ಪ್ರತಿಕ್ರಿಯೆ ನೀಡಿದ್ದಾರೆ.
ನಿನ್ನೆಯ ದಿನವೇ ಈ ವಿಷಯ ಮಾಧ್ಯಮದಲ್ಲಿ ಪ್ಲಸ್ ಇದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಲಿಕ್ಕೆ Congressನವರೇನೋ ಎಲ್ಲ ರೀತಿಯ ಕುತಂತ್ರಗಳು ನಡೆಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ತೀರ್ಮಾನ ಮಾಡಾಗಿತ್ತು. ನಾಳೆ ದಿನ ಹುಬ್ಬಳ್ಳಿಯಲ್ಲಿ ಕೋರ್ ಕಮಿಟಿ ಸಭೆಯಲ್ಲಿ ರೆಕಮೆಂಡ್ ಮಾಡಿ, ಯಾಕೆಂದರೆ ಸಂಸತ್ ಸದಸ್ಯರಿಂದ ಡೆಲ್ಲಿಯಿಂದ ಮಾಡಬೇಕು. ಆ ದೃಷ್ಟಿಯಿಂದ ದೇವೇಗೌಡರಿಗೆ ನಾನೇ ಮನವಿ ಮಾಡಿದ್ದೆ. ಅವರು ಸಹ ಅವರಿಗೆ ವಿಷಯಗಳು ಗೊತ್ತಿಲ್ಲ, ನನಗೂ ಗೊತ್ತಿರಲಿಲ್ಲ. ಕೆಲವು ವಿಷಯಗಳು ಏನು ಬಂದಿದೆ ಅದರ ಮೇಲೆ ನಾವು ಸಸ್ಪೆಂಡ್ ಮಾಡ್ತಕ್ಕಂಥ ನಿರ್ಧಾರ ಮಾಡಿರ್ತಕ್ಕಂಥದ್ದು ನಿನ್ನೆನೇ ಆಗಿದೆ ತೀರ್ಮಾನ. ಇವರು ಯಾರು ನಿಮ್ಮ ಪ್ರಜ್ವಲ್ ರೇವಣ್ಣ ಅವ್ರದ್ದು ಏನಾದರೂ ಆ ರೀತಿಯ ವಾಸ್ತವಾಂಶ ಇದ್ದರೆ ಅವ್ರು ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗೆ ದೂರ ಯಾರೂ ನೇರವಾಗಿ ಏನು ಆಪಾದನೆ ಮಾಡಿಲ್ಲ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ. ಆದರೂ ಸಹ ನಾನು ನಿನ್ನೆನೇ ಹೇಳಿದ್ದೇನೆ, ತಪ್ಪು ಮಾಡಿದವನು ಉಪ್ಪು ತಿನ್ನಲೇ, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ಹೇಳಿದ್ದೇನೆ. ತಪ್ಪು ಮಾಡಿದವರಿಗೆ ನೆಲದ ಕಾನೂನಲ್ಲಿ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದೇನೆ ನಿನ್ನೆ ಸಹ. ಈಗಲೂ ಹೇಳ್ತಕ್ಕಂಥ ನಮ್ಮ ಸ್ಟ್ಯಾಂಡ್ ಅದೇ. ಚುನಾವಣೆಗೆ 3 ದಿನಗಳ ಮುಂಚೆ ಈ ರೀತಿಯ ಒಂದು ಪೆನ್ ಡ್ರೈವ್ಗಳನ್ನು 1 ಲಕ್ಷವೋ 2 ಲಕ್ಷವೋ ಏನೋ ಒಳ್ಳೊಳ್ಳಿ ಗಲ್ಲು ಗಲ್ಲಿ ಮೇಲೆ ಹಂಚಿರ್ತಕ್ಕಂಥದ್ದು ಇದೆಯಲ್ಲ, ಇದೆಲ್ಲ ತನಿಖೆ ಆಗಬೇಕಲ್ಲ. ಯಾರು ಮಾಡಿದವರು, ಯಾರಿಂದ ಇದೆಲ್ಲ ಹೊರಗೆ ಬಂದಿದೆ, ಇದು ಸಹ ತನಿಖೆ ಆಗಬೇಕಾಗಿದೆ. ಆ ದೃಷ್ಟಿಯಿಂದ ಅದು ನೋಡೋಣ. ಈಗ ಮುಂದೆ ಈಗ SIT ಇವತ್ತೇನು ಸರ್ಕಾರ ಕೊಟ್ಟಿದೆ, ಅದನ್ನು ಸೇರಿಸ್ಬೇಕಲ್ವಾ.
ಅದನ್ನು ಬರಬೇಕಲ್ವ, ಅದು ಹೊರಗೆ ಬರಬೇಕಲ್ವ. ಇಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆನೂ ಆಗಬೇಕು. ತಪ್ಪಿತಸ್ಥರಷ್ಟೇ ಆ ಒಂದು ಹೆಣ್ಣು ಮಕ್ಕಳ ಮಾನಹರಣ ಮಾಡಿರ್ತಕ್ಕಂಥದ್ರಲ್ಲಿ ಆ ಪೆನ್ ಡ್ರೈವ್ನಲ್ಲಿ ಭಾಗಿಗಳಾಗವರಲ್ಲ, ಮಾಡಿ ಸರ್ಕ್ಯುಲೇಟ್ ಮಾಡಿದವರು, ಅವ್ರು ಅದಕ್ಕಿಂತಲೂ ಕೆಟ್ಟ ಅಪರಾಧ ಮಾಡಿರ್ತಕ್ಕಂಥದ್ದು ಕಾನೂನು ವ್ಯಾಪ್ತಿಯೊಳಗೆ. ಅದು ಎಲ್ಲ ಸತ್ಯ ಹೊರಗೆ ಬರಬೇಕಲ್ಲ, ಬರಲಿ ಬನ್ನಿ. ರೇವಣ್ಣ ಅವರು, ಅವರ ಪತ್ನಿ, ಇಬ್ಬರು ಮಕ್ಕಳು. ಇಲ್ಲಿ ದೇವೇಗೌಡರ ಕುಟುಂಬ ಅನ್ನೋ ಪ್ರಶ್ನೆ ಬರಲ್ಲ. ಆಲ್ರೆಡಿ ನಾವು ಡಿವೈಡ್ ಆಗಿರೋರು, ಬೇರೆ ಬೇರೆ ವಾಸ ಇದ್ದೇವೆ, ನಮ್ಮ ಬೇರೆ ಬೇರೆ ವ್ಯವಹಾರಗಳು ಇದ್ದಾವೆ, ನಮ್ದು ಯಾವುದೇ ವ್ಯವಹಾರಗಳಿಲ್ಲ. ರಾಜಕೀಯವಾಗಿ ಸಭೆಗಳಲ್ಲಿ ಭಾಗವಹಿಸ್ತೀವಿ, ಇದೇ ಇರ್ತಕ್ಕಂಥದ್ದು. ಇಲ್ಲಿ ಪ್ರಶ್ನೆ, ಈಗ ನನ್ನ ಮನೆ ಹತ್ರ ಬೆಳಿಗ್ಗೆ ಯಾವ Congress ನ ಒಂದು 15 ಜನ ಹೋಗಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಈಗ ನನ್ನ ಮನೆ ಮುಂದೆ ಹೋಗಿ, ನನಗೂ ಅದಕ್ಕೂ ಸಂಬಂಧ ಏನು? ನನಗೂ ಅದಕ್ಕೂ ಸಂಬಂಧ ಏನಿದೆ? ದೇವೇಗೌಡರನ್ನ ಅದೇನೋ ಮುಖ ಹಾಕ್ಬಿಟ್ಟು ಏನೋ ಒಂದು ನೆನ್ನೆ ಹಣಕ್ಕೆ ಪ್ರದರ್ಶನ ಮಾಡೋರಲ್ಲ, ದೇವೇಗೌಡರ ಸಂಬಂಧ ಏನಿದಕ್ಕೆ? ನಾವು ದಿನ ಪ್ರತಿನಿತ್ಯ ಯಾರು ಎಲ್ಲಿ ಹೋಗ್ತಾರೆ ಅನ್ನೋದನ್ನ ನಾವು ಕಾಯ್ಕೊಂಡು ಕೂರ್ಲಿಕ್ಕಾಗತ್ತಾ?
ದಾವಣಗೆರೆ lok sabha ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದ್ದೇವೆ. ವೀಕ್ಷಕರೇ, ಪ್ರತಿದಿನ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಿದ್ದೇವೆ. ಅದೇ ರೀತಿ ದಾವಣಗೆರೆ lok sabha ಕ್ಷೇತ್ರಕ್ಕೂ ಕೊಟ್ಟಿದ್ದೇವೆ. ಬಹಳ ಫೇಮಸ್ ದಾವಣಗೆರೆ ಬೆಣ್ಣೆ ದೋಸೆ. ಎಸ್, ಅದಕ್ಕೂ ಮುಂಚೆ ನೋಡ್ರಿ, ಜನ bjp ಬೇಕು ಅಂತಾರ, Congress ಅಂತಾರ, ಏನಂತಾರೆ, ಜನರ ಅಭಿಪ್ರಾಯವನ್ನ ನಾವು ಸಂಗ್ರಹ ಮಾಡೋಣ. ಎಸ್ ನೋಡಿ, ಎಲೆಕ್ಷನ್ ಎಕ್ಸ್ಪ್ರೆಸ್ ಕಾರ್ಯಕ್ರಮದೊಳಗೆ ಜನ ದಾವಣಗೆರೆಯಲ್ಲಿ ಯಾವ ಪಕ್ಷವನ್ನ ಬಯಸ್ತಾರೆ ನೋಡೋಣ ಬನ್ನಿ. ಏ ನಮಸ್ಕಾರ ಅಣ್ಣ, ಆರಾಮ? ಊಟ ಮಾಡ್ತಾ ಇದ್ದೀರಾ?
ಮಾಡ್ತೀನಿ, ಬರ್ರಿ ಊಟ ಮಾಡೋಣ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಏನ್ ಹೆಸರು ನಿಮ್ದು?
ಲಿಂಗರಾಜ್ ಅಂತೇಳಿ.
ಲಿಂಗರಾಜ್ ಅವರೇ, lok sabha ಚುನಾವಣೆ ಹತ್ರ ಬರ್ತಾ ಇದೆ, ದಾವಣಗೆರೆಯಲ್ಲಿ ಏನ್ ಬಯಸ್ತೀರಿ?
bjp ಬಯಸ್ತೀನಿ.
bjp ಯಾಕ್ರಿ bjp ಬಯಸ್ತೀರಾ?
ಮೇಲೆ ನಮ್ಮ ಬಾಸ್ ಇದ್ದಾರೆ.
ಬಾಸ್ ಮೇಲೆ ಕೆಳಗ?
ಕೆಳಗಡೆ ಬೇಡ, ಅಲ್ಲಿದ್ರೆ ಸಾಕು ನಮ್ಗೆ.
ಮ್ಯಾಲಿದ್ರೆ ಸಾಕು.
ಯೂತ್ಸ್ ಎಲ್ಲ ಹಾಕೋದೇ ಅವರಿಗೆ, ಯೂತ್ಸ್ ಎಲ್ಲ ಹಾಕೋದೇ ಅವರಿಗೆ.
ಹಾ, ಯಾಕೆ ಮೋದಿ ಬರ್ಬೇಕು ಅನ್ಕೋತೀರಾ?
ದೇಶದ ರಕ್ಷಣೆ ಫಸ್ಟು. ನಾವ್ ಹೆಂಗಾರ ಇಲ್ಲಿ ದುಡ್ಕೊಂಡ್ ತಿಂತೀವಿ, ಹೌದ್ರಾ? ಇಲ್ಲಿ ದುಡ್ಕೊಂಡ್ ನಾವು ದುಡಿದ್ರೆ ನಾವು ತಿಂತೀವಿ ಅಷ್ಟೇ. ಏನ್ ಫ್ರೀ ಕೊಟ್ರೆ ಏನು ಹೌದು.
ಹಂಗಂತೀರಾ? ದೇಶ ರಕ್ಷಣೆ ಇದ್ರೆ ಎಲ್ಲ ಚಲೋ ಅಂತೀರಾ?
ಹೌದು.
ಏನಂತೀರಪ್ಪ ನೀವು? ಏ ಬಪ್ಪ, ನೀನ್ ನಾಚ್ಕೋಬೇಡ ನೀನು. ಹಾ ಹೇಳಿ, ಆಯ್ತು ಹೇಳಿ, ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಾ ಬ್ರೋ ನೀವು?
bjp ಬಂದ್ರೆ.
ನೀವು ನೀವು
bjp bjp
ಯಾಕೆ bjp ಇರ್ಬೇಕು ಅನ್ಕೋತೀರಾ?
ದೇಶ ಉದ್ಧಾರ ಆಗ್ಬೇಕಪ್ಪ ಅಂದ್ರೆ ಅದೇ ಇರ್ಬೇಕು ನಮ್ಗೆ.
ಇಲ್ಲ ಅಂದ್ರೆ ಹಾಳಾಗ್ಬಿಡುತ್ತೆ.
ಹಾಳಾಗ್ಬಿಡುತ್ತೆ.
ಹೆಂಗ್ ಹಾಳಾಗುತ್ತೆ?
Congress ಸರ್ಕಾರ ಬಂದು ನೋಡ್ರಿ, ಏನ್ ಇಲ್ದಂಗ ಆಗ್ಬಿಡತ್ ನಾವು.
ಏನ್ ಉದ್ದಾರ ಐತಿ? 2000 ರೂಪಾಯಿ ಕೊಡ್ತಾನ ಅಷ್ಟ ಅವನ. ಅದರಿಂದ ಎಷ್ಟು ಲಾಭ ಜಾಸ್ತಿ ಎಷ್ಟು ಮಾಡ್ಯಾನ? ಐಟಮ್ಗಳೆಲ್ಲ ಯಾವ್ಯಾವ ಎಷ್ಟೆಷ್ಟಿದಾವೆ, ಎಷ್ಟೆಷ್ಟು ಕೇರವ ಮತ್ತೆ?
ಹಂಗಂತೀರಿ?
ಹಾ, ಹಂಗ ಲಾಸ್.
ಏನ್ ಲಾಸ್ ಆಗ್ತೈತೆ ಹಂಗಾರೆ? ಹೆಂಗ್ ಲಾಸ್ ಆಗ್ತೈತೆ?
ಈ ಸಲ ಗೆಲ್ತಾರ?
ಏ bjp
ಪಕ್ಕ ಪ್ರಧಾನಮಂತ್ರಿ. ಎಷ್ಟು ಸೀಟ್? ಎಷ್ಟು ಸೀಟು?
ಆಕ್ಚುಲಿ ಎಷ್ಟಾರು ಸೀಟ್ ಆಗಲಿ ಅವರೇ ಬರೋದು.
ಅವರೇ ಬರೋದು.
ಹೌದು. ಮೋದಿಜಿಗೆ.
ಸರ್ ನಮಸ್ಕಾರ ರೀ, ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ನಮ್ಮ bjp ಪಕ್ಷ.
bjp ಬರ್ಬೇಕು. ಯಾಕೆ ಬರ್ಬೇಕು?
ನಾವು ಡ್ರೈವರ್ಗಳು ಸಹ ಎಲ್ಲ ಬಂದ್ ಮಾಡ್ಯಾರ ನಮ್ದು ಡ್ರೈವರ್.
ಯಾರು ಏನ್ ಬಂದ್ ಮಾಡ್ಯಾರ?
ನಮ್ಮ ಟೂರಿಸ್ಟ್ ಡಿಪಾರ್ಟ್ಮೆಂಟ್ನವ್ರು.
ಯಾರು Congress ಅವ್ರು ಬಂದ್ ಮಾಡ್ಯಾರ?
ಬಸ್ ಫ್ರೀ ಮಾಡಿದ್ರಿ ನಮ್ಮಂತ ಡ್ರೈವರ್.
ಓ, ಬಸ್ ಫ್ರೀ ಮಾಡ್ಬಿಟ್ಟು ಎಲ್ಲ ಟ್ರಿಪ್ ಹೊಡ್ಯಕ್ ಹೊಂಟಾರ, ನಿಮ್ದು ಎಲ್ಲ ಬಂದ್ ಆಗೈತಿ.
ಹೌದು.
ಒಟ್ಟು ಈ ಸಲ bjp ಹಾಕ್ತೀರಿ ಒಟ್ಟು?
ಹಾಕ್ತೀವಿ.
ಅವರೇ ಗೆಲ್ಬೇಕಾ?
ಹೌದು.
ಮೋದಿ ಮೋದಿ ಮೋದಿ.
ಎಷ್ಟು ಏಜು?
ನನಗೆ 19.
19. ವೋಟರ್ ಐಡಿ ಬಂದೈತಾ?
ಹಾಂ, ಬಂದೈತೆ.
ಓಟ್ ಹಾಕ್ತಿದ್ಯಾ?
ಹಾಂ, ಓಟ್ ಹಾಕ್ತೀವಿ.
ಯಾವಾಗ ಓಟ್ ಹಾಕ್ಬೋದು ಈಗ? ಈ ಫಸ್ಟ್ ಓಟ್, ಫಸ್ಟ್ ಓಟು, ಫಸ್ಟ್ ಓಟಿಗೆ ಫಸ್ಟ್ ಓಟೇ ಮೋದಿ.
ಹಾಂ, ಮೋದಿ.
ಯಾಕೆ ಮೋದಿ ಅಂತ ಡಿಸೈಡ್ ಮಾಡಿದೆ?
ಅವರೆಲ್ಲ ಇದೆಲ್ಲ ಕಂಪ್ನಿ ಇದು ಮಾಡ್ತಾ ಇದಾರ ಹಂಗೆ.
ಕಂಪ್ನಿ
ಒಳ್ಳೆ ಒಟ್ಟು ಇಲ್ಲ, ನೀರು ಗೀರು ಎಲ್ಲ ಇದು ಮಾಡ್ತಾ ಇದಾರೆ.
ನೀರು?
ಹಾಂ, Congress ಬಂದಾಗ ಇಲ್ಲಿಗೆ ಎಲ್ಲಿ ಬಂದಿತ್ತಲ್ಲಪ್ಪ ನೀರು? ಬರಗಾಲ ಬರಗಾಲ, ಹೌದಲ್ಲ?
Congress.
Congress ಯಾಕ್ರಿ Congress ಬರ್ಬೇಕು?
Congress ಏ ನಮ್ಮ ಅವ್ರು 3 ಟೈಮ್ ಚಾನ್ಸ್ ಕೊಟ್ಟಾರ, ಈಗ 4ನೇ ಟೈಮ್ ಇವ್ರಿಗೆ ಕೊಡ್ತಾರ ಅಷ್ಟೇ.
3 ಟೈಮಾ? ಯಾರಿಗೆ 3 ಟೈಮ್? ಎರಡೇ ಟೈಮ್ ಕಣ್ರಿ.
2 ಟೈಮ, 3 ಟೈಮು.
ಏಯ್, ಎರಡೇ ಟೈಮು, 10 ವರ್ಷ.
ಈಗ ನೆಕ್ಸ್ಟ್ ಇವ್ರಿಗೆ ಕೊಡ್ತಾರ ಅಷ್ಟೇ.
ಇವ್ರಿಗೆ ಕೊಡ್ತಾರೆ. ಹಂಗ್ ಲೆಕ್ಕ ಕಂಡ್ರೆ Congress ಅವ್ರು 70 ವರ್ಷ ಆಳಿದ್ರಪ್ಪ.
ಅದು ಅವ್ರದವ್ರದ್ದು, ನಾವು ಅವಾಗ ಹುಟ್ಟಿದ್ದಿಲ್ಲ.
21ರಲ್ಲಿ ಎಷ್ಟಾಯ್ತು? 7 2 14 ಸಲ ಅವಕಾಶ ಇದೆ.
14. ಈ ಸರಿ ಏನೋ ಒಂದು ಚಾನ್ಸ್ ಕೊಡೋಣ ಅಂತ.
ಇನ್ನೊಂದ್ಸಲ ಚಾನ್ಸ್ ಕೊಟ್ಟು ನೋಡೋಣ. 10 ವರ್ಷ ಯಾಕೋ ಬೋರ್ ಆಯ್ತು ಅಂತೀರ?
ಬೋರ್ ಆಯ್ತು.
Congress ಒಂದ್ಸಲ ಹೋಗೋಣ ಅಂತ. ಹೇಳ್ರೋ ಏನ್ರಪ್ಪ?
ನಮ್ bjp ಸರ್ಕಾರ ಬಂದ್ರೆ ದೇವ್ರು ಒಳ್ಳೇದ್ ಮಾಡ್ತಾನೆ.
ಅಂದ್ರೆ ನಿಮ್ಮ ಇಷ್ಟ.
ಓಟ್ ಹಾಕೋದಾದ್ರೆ bjp ಗೆ ಓಟ್ ಹಾಕ್ರಿ. ಏನು ಬಿಟ್ಬಿಡಿ, ಬಿಡ್ರಿ, ಏನಾಗಲ್ಲ.
ಇಲ್ಲ ಅಂದ್ರೆ ಬಿಟ್ಬಿಡಿ. ಯಾರಿಗೂ ಹಾಕ್ಲೇಬೇಡಿ, ಯಾಕೆ Congress ಹಾಕೋರು ಇರ್ತಾರಪ್ಪ? Congress ಹಾಕೋರು ಇರ್ತಾರಪ್ಪ.
ಇಲ್ಲ, Congress ಹಾಕೋರು ನಿಮ್ಗೆ ಏನಾಯ್ತು? ನಮ್ಮ ಬರಗಾಲ ಬೇಕಂದ್ರೆ ಈಗ ಹೊಳೆಯಾಗ ನೀರ್ ಎಷ್ಟಿದೆ? bjp ಸರ್ಕಾರ ಇದ್ದಿದ್ರೆ ಹರಿತಿತ್ತು, ತುಂಬ ಹರಿತಿತ್ತು.
ಮರಿತಿತ್ತು,
ಈಗ ಎಷ್ಟಿದೆ?
ಆಯ್ತು ಬಿಡ್ರಿ, ಆಯ್ತು. ಒಟ್ಟು ನಿಮಗೆ bjp ಬರ್ಬೇಕು.
bjp.
ಹೇಳೋಣ ಏನ್ರಣ್ಣ? ಆ
Congress.
ಅಯ್ಯೋ ಅಯ್ಯೋ,
ಏ ಏನ್ ನಾಚಿಕೆ.
ನಿಮ್ಮ ಹೆಸರೇನು?
ಪ್ರಕಾಶ್ ಅಂತ.
ಪ್ರಕಾಶ್ ಅವರೇ, ಪ್ರಕಾಶಮಾನವಾಗಿ ಹೊಳಿತಾ ಇದ್ದೀರಾ. ಹಬ್ಬ ಹಬ್ಬ ಇವತ್ತು, ಅದಕ್ಕೆ ಪ್ರಕಾಶಮಾನವಾಗಿ ಹೊಳಿತಾ ಹಬ್ಬ. ಹೇಳ್ರಿ, ಯಾವ ಪಕ್ಷ ಬಂದ್ರೆ ಚಲೋ?
ಒಟ್ಟು ಅಭಿವೃದ್ಧಿ ಆಗ ಪಕ್ಷ ಬಂದ್ರೆ
ಅಭಿವೃದ್ಧಿ ಪಕ್ಷ ಯಾವ್ದು?
bjp ಪಕ್ಷ.
Congress ಅಂತ ಹೇಳ್ದಂಗಿತ್ತು.
ಯಾವಾಗ ಅಂದ್ರಿ?
ರೆಕಾರ್ಡ್ ಆಗೈತೆ, ರೆಕಾರ್ಡ್ ಆಗೈತೆ.
ತೋರ್ಸ್ ಅದ್ರಾಗ ತೋರ್ಸ್ಬಿಡು.
ಅಲ್ಲೆಲ್ಲ ತೋರ್ಸ್ಕತ್ತೀವಿ. ಕರೆಕ್ಟಾಗಿ ಹೇಳಿ, ಯಾವ ಪಕ್ಷ ಬರ್ಬೇಕು?
bjpನೇ ಬರಕ್ರಿ.
ಯಾಕೆ bjp ಬರ್ಬೇಕು, Congress ಬೇಡವಾ?
ನೀರು, ಮಳೆಗಾಲ, ಯಡಿಯೂರಪ್ಪಕ್ಕಿಂತ ಬೊಮ್ಮಾಯಿ ಬಹಳ ಬಲ ಆತು ಮಳೆಗಾಲ, ಹಂಗಾಗಿ ಅದು ಅಭಿವೃದ್ಧಿ ಅಂತ ನಮಗೆ.
ನಮಗೆ ಪ್ರಭಾ ಮೇಡಮ್.
ಅಲ್ಲ ರೀ, ಅಲ್ಲಿ ಕೇಂದ್ರ ದೇಶೀಯ, ಇದು ದೇಶೀಯ ಚುನಾವಣೆ ಐತಿ, ಮೋದಿನ Congress?
Prabha madam, Congress.
ಅಲ್ಲಿ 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 ಪ್ರಧಾನಮಂತ್ರಿ ಯಾರಾಗಬೇಕು?